Bengaluru ಇನಲ್ಲಿ ಕರವೇ ಪ್ರತಿಭಟನೆ ಇವತ್ತು ದೊಡ್ಡ ಮಟ್ಟಕ್ಕೆ ನಡೆದಿದೆ. ಇನ್ಫ್ಯಾಕ್ಟ್ ಇನ್ನೂ ಕೂಡ ಹಲವೆಡೆ ಬಹಳ ಗೊಂದಲದ ವಾತಾವರಣ ಇದೆ. ಯಾಕಂತ ಅಂದ್ರೆ ಪ್ರತಿಭಟನಾಕಾರರು ಅವ್ರನ್ನ ವಶಕ್ಕೆ ಪಡೆದು ತೆಗೆದುಕೊಂಡು ಹೋಗ್ತಾ ಇದ್ರಲ್ಲ ಬಸ್ಸು, ಅದನ್ನ ಅಡ್ಡ ಹಾಕಿ ತಮ್ಮ ಸಿಟ್ಟನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಪೊಲೀಸರು ಕೂಡ ಇದನ್ನ ನಿಯಂತ್ರಿಸುವಂತ ನಿಟ್ಟಿನಲ್ಲಿ ದೊಡ್ಡ ಹರಸಾಹಸ ಪಡ್ತಾ ಇರುವಂತ ಸಂದರ್ಭ. ಹುಣಸ್ಮಾರ್ನಹಳ್ಳಿಯಲ್ಲಿ ಯಲಹಂಕದ ಬಳಿ ಅಂದ್ರೆ ಏರ್ಪೋರ್ಟ್ ರೋಡ್ನಲ್ಲೆಲ್ಲ ಇವತ್ತು ದೊಡ್ಡ ಮಟ್ಟದ ಪ್ರತಿಭಟನೆ ನಡೆದಿದೆ. ಹಲವು ಅಂಗಡಿಗಳನ್ನ ಇವತ್ತು ಆ ಅವರ ಆ ನೇಮ್ ಬೋರ್ಡ್ಗಳನ್ನೆಲ್ಲ ಧ್ವಂಸ ಮಾಡೋ ಕಾರ್ಯವೂ ಕೂಡ ಆಗಿದೆ. ಹತ್ತಾರು ಜನರನ್ನ ಇವತ್ತು ವಶಕ್ಕೆ ಪಡೆಯೋ ಕೆಲಸ ಆಗಿದೆ. ಬಟ್ ಬಹಳ ಮಂದಿ ಸೇರಿದ್ರು, ನೂರಾರು ಮಂದಿ ಇವತ್ತು ಪ್ರತಿಭಟನಾಕಾರರಿದ್ರು. ಸೊ ಅವರೆಲ್ಲ ಆ ಬಸ್ಗಳನ್ನ ಅಡ್ಡ ಹಾಕೋದು, ತಮ್ಮ ಆಕ್ರೋಶವನ್ನ ಹೀಗೆ ಧಿಕ್ಕಾರದ ಮುಖೇನವಾಗಿ ವ್ಯಕ್ತಪಡಿಸೋದು, ಇದು ಬಹಳ ದೊಡ್ಡ ಮಟ್ಟದಲ್ಲಿ ನಡೆದಿದೆ.
ಏ ಕಾರ್ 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 ಇದೆ.
ನಾಗ್ಯಾರ್ ನಾಗ್ಯಾರ್ ನಾಗ್ಯಾರ್.
ಟಿವಿ ನ್ಯೂಸ್
ಗೌಡ್ರ ಮಾತಿಗೆ ಬೆಲೆ ಇಲ್ಲ. ಹತ್ತು ದಿವಸದಿಂದ ಹೇಳ್ತಾ ಇದ್ದೀವಿ. ಗೌಡ್ರ ಮಾತಿಗೆ ಬೆಲೆ ಕೊಡಲ್ಲ ನೀವು. ಬೇಕೇ ಬೇಕು. ಟಿ ಎ ನಾರಾಯಣ ಗೌಡ್ರಿಗೆ, ಟಿ ಎ ನಾರಾಯಣ ಗೌಡ್ರಿಗೆ. ಕಿತ್ತ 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 ಕಿತ್ತ. ಬಿಡ ಬಿಡ, ಬರ್ರಿ ಬರ್ರಿ. ಬಾ ಬಾರೋ. ಏ, ಹೋಗೆ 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 ಹೋಗೆ. ಏ, ಬಾರೋ ಬಾರೋ.
ನಮ್ಮ ಭಾಷೆಗೆ ಅವಮಾನ ಮಾಡಿರೋ ಟೊಯೋಟಾ ಕಂಪ್ನಿಗೆ ಹೇಳು ಧಿಕ್ಕಾರ. ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಹೇಳು ಧಿಕ್ಕಾರ. ನೋಟಿಸ್ ನಾಳೆ ಬರ್ಲಿ ಬಂದಿದೆ. ನಾಳೆ ಏನಾದ್ರೂ ಬೋರ್ಡ್ ಚೇಂಜ್ ಆಗಿಲ್ಲ.
Hey, hey, hey. Bro.
ಟೊಮೆಟೊ ಕಂಪನಿಗೆ ಸೇರಿದಂತಹ ಒಂದು ಜಾಗದಲ್ಲಿ ಈ ರೀತಿಯಾಗಿ ಗಲಾಟೆ ಆಗ್ತಾ ಇರೋದು. ಆಮೇಲೆ ವಿಚಾರ ಅಂತ ಅಂದ್ರೆ, ಈಗ ಸರ್ಕಾರ ಅಥವಾ ಪಾಲಿಕೆ ಇಪ್ಪತ್ತೆಂಟನೇ ತಾರೀಕಿನ ತನಕ ಗಡುವನ್ನ ಕೊಟ್ಟಿದೆ. ಬಟ್ ಆ ನಡುವೆ ಹೋಗಿ ಈ ತರ ಕಲ್ಲು ತೂರಾಟ ಮಾಡೋದು, ಗಲಾಟೆ ಎಬ್ಸೋದು ಇದು ಎಷ್ಟು ಸರಿ ಅನ್ನುವಂಥದ್ದು ಕೂಡ ಪ್ರಶ್ನೆ. ಯಾಕಂದ್ರೆ ಈಗ ಟೊಯೋಟೋ ಕೂಡ ಆಮೇಲೆ ನಮ್ದ ರಾಜ್ಯದಲ್ಲಿ ಕಳೆದ ಬಾರಿ ಮಳೆ ಬಂದು ಆ ನೀರ್ ನಿಂತು ಇನ್ನೊಂದಷ್ಟು ಅವ್ಯವಸ್ಥೆಗಳು, ಸರಿಯಾಗಿ ಮೂಲಸೌಕರ್ಯವನ್ನ ನಮ್ಮ ಸರ್ಕಾರ ವ್ಯವಸ್ಥೆ ಮಾಡದೇ ಇರೋ ಕಾರಣಕ್ಕಾಗಿ ಹಲವು ಕಂಪನಿಗಳು ಈಗೆಲ್ಲ ಬೇರೆ ಕಡೆಗೆ ಮುಖ ಮಾಡಿವೆ. ಇಂಥ ಟೈಮ್ನಲ್ಲಿ ಹೋಗಿ ದಾನ್ಲೆ ಎಬ್ಸುವಂತ ಅವಶ್ಯಕತೆ ಇಲ್ಲ, ಒಂದು ಎಚ್ಚರಿಕೆ ಕೊಡುವಂತ ಕಾರ್ಯ ಆಗ್ಬೇಕು. ಸರ್ಕಾರನೇ ಇಪ್ಪತ್ತೆಂಟನೇ ತಾರೀಕು ತನಕ ಇಷ್ಟು ದಿವಸ ಕೇಳೋರು ಇರ್ಲಿಲ್ಲ, ಹಂಗಾಗಿ ಹೌದು ಬೇಕಾಬಿಟ್ಟಿಯಾಗಿ ಈ ತರ ಇಂಗ್ಲೀಷಲ್ಲಿ ಹಾಕೊಂಡಿದ್ದಾರೆ. ಈಗ ಕೇಳ್ತಿಯಾರೆ, ಒಂದು ಡೆಡ್ ಲೈನ್ ಕೊಟ್ಟಿಯಾರಲ್ವಾ, ಅದ್ರ ಮೇಲೆ ಯಾಕೆ ಹಿಂಗ್ ಗಲಾಟೆ ಎಬ್ಸುವಂತ ಕಾರ್ಯ ಆಗ್ತಾ ಇದೆ? ಆಮೇಲೆ ಇನ್ನೊಂದು ವಿಚಾರ ಅಂತಂದ್ರೆ, ಈ ತರದ ಸಂದರ್ಭದಲ್ಲಿ ಹೌದು ಈ ಕನ್ನಡ ಪರ ಹೋರಾಟಗಾರರು ಬಹಳಷ್ಟು ಸಂದರ್ಭದಲ್ಲಿ ರಾಜ್ಯದ ನೆಲ ಜಲ ಭಾಷೆ ಅನ್ನುವಂಥ ವಿಚಾರ ಬಂದಾಗ ತಮ್ಮ ಕೆಲಸ ಎಲ್ಲ ಪಕ್ಕಕ್ಕಿಟ್ಟು ಈ ತರದ ಪ್ರತಿಭಟನೆಗೆ ಮುಂದಾಗೋದು, ಒಂದು ಜಾಗೃತಿ ಮೂಡಿಸೋದು, ನಮ್ಮ ಒಗ್ಗಟ್ಟನ್ನ ಪ್ರದರ್ಶಿಸೋದು, ಇದೆಲ್ಲ ಬಹಳ ಅನುಕೂಲಕರ ಸಂಗತಿನೇ. ಬಟ್ ಏನು ಅಂತಂದ್ರೆ ಇದ್ರಲ್ಲಿರುವಂತ ಕೆಲವರು ಏನಾದ್ರು ವೈಯಕ್ತಿಕವಾಗಿ ಏನಾದ್ರು ಅವ್ರಿಗೆ ದ್ವೇಷ ಇದ್ದು ಮತ್ತೊಂದಿದ್ದು ಅನಾಹುತಗಳನ್ನ ಮಾಡ್ಬಿಡ್ತಾರೆ. ನೋಡಿ, ಈಗ ಅಲ್ಲಿ ಕಲ್ಲು ಹೊಡಿತಾ ಇದ್ರು, ಏನೋ ಹೆಚ್ಚು ಕಮ್ಮಿ ಆಗಿ ಆ ಕಾರ್ಗಳ ಮೇಲೆ ಬಿದ್ರೆ ಸುಮ್ಮನೆ ಬಹಳ ನಷ್ಟ ಇದು. ಆ ಆಮೇಲೆ ಅಲ್ಲಿ ಕೆಲಸ ಮಾಡುವಂತ ಮಂದಿ ಅವ್ರಿಗೇನಾದ್ರೂ ಅನಾಹುತಗಳಾಗೋದು, ಪಾಪ ಅವ್ರ ತಪ್ಪಲ್ಲ ಇದು, ಯಾವುದೋ ಅವ್ರ ಕಂಪನಿ ಮೇಲಿಂದ ಬಂದಿರೋ ಡಿಸಿಷನ್ ಪ್ರಕಾರವಾಗಿ ಈ ತರದ ಬೋರ್ಡ್ಗಳೆಲ್ಲ ಹಾಕಿರ್ತಾರೆ. ಎಚ್ಚರಿಕೆ ಕೊಡಬೇಕು ಬಿಟ್ರೆ ಹಿಂಸಾತ್ಮಕವಾಗಿ ತಿರುಗಬಾರ್ದು. ಕನ್ನಡ ಪರ ಸಂಘಟನೆಗಳು, ಅದರಲ್ಲೂ Karavae Narayana Gowda ಬಣದ ಈ ಆ ಸದಸ್ಯರುಗಳ ಪ್ರತಿಭಟನೆ ಇವತ್ತು ಒಂದು ಹಂತ ಮೀರ್ ಹೋಗಿದೆ. ಹಲವು ಕಡೆ ಒಂದ್ ರೀತಿ ಇದು ಹಿಂಸಾತ್ಮಕವಾದಂತಹ ರೂಪ ಪಡೆಯುವಂತ ರೀತಿಯಲ್ಲಿ ಆ ಇದು ಬದಲಾಗ್ತಾ ಇರುವಂತದ್ದು ದುರಾದೃಷ್ಟಕರ. ಹಂಗಾಗ್ಬಾರ್ದು. ನಾರಾಯಣಗೌಡರು ಕೂಡ ಹಾಗೆ ಹೇಳ್ತಾ ಇದ್ರು, ನಮ್ಮ ಕಾರ್ಯಕರ್ತರಿಗೆ ನಾನು ಕರೆ ಕೊಡ್ತೀನಿ, ಯಾರು ಕೂಡ ಇದನ್ನ ಹಿಂಸೆಗೆ ತಿರುಗಿಸುವಂತ ರೀತಿಯಾಗಿ ಪ್ರತಿಭಟನೆ ಮಾಡಬಾರ್ದು ಅಂತ ಹೇಳ್ಕೊಂಡು. ಬಟ್ ನೋಡಿ ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳ್ಕೊಂಡು, ಅಂದ್ರೆ ಈ ಕಲ್ಲೊಡೆಯೋದು ಮತ್ತೊಂದು ನಾವು ಯಾಕೆ ಇದನ್ನ ಮೇಲಿನ ಮೇಲೆ ಹೇಳ್ತಾ ಇದೀವಿ ಅಂತ ಅಂದ್ರೆ, ಪಾಲಿಕೆನೇ ಡೆಡ್ ಲೈನ್ ಕೊಟ್ಟಿದೆ ಇಪ್ಪತ್ತೆಂಟನೇ ತಾರೀಕು ತನಕ. ಆ ನಡುವೆ ಹೋಗಿ ಈ ತರ ಕಲ್ಲೊಡೆಯೋದೆಲ್ಲ ಎಷ್ಟು ಸರಿ? ಕನ್ನಡ ಕಾಣಿಸದ ಬೋರ್ಡ್ಗಳ ಮೇಲೆ ಕರವೇ ದಾಳಿ ಇವತ್ತು ಏರ್ಪೋರ್ಟ್ ರೋಡಲ್ಲಿ ದೊಡ್ಡ ಮಟ್ಟದಲ್ಲೇ ಆಗಿದೆ. ಜಾಹೀರಾತು ಫಲಕ, ಹೋರ್ಡಿಂಗ್ಗಳು ಇದನ್ನೆಲ್ಲ ಧ್ವಂಸ ಮಾಡಲಾಗಿದೆ. ಕನ್ನಡ ಬೋರ್ಡ್ ಅಳವಡಿಸದ ಅಂಗಡಿಗಳ ಮೇಲೆ ಈ ರೀತಿಯಾಗಿ ಕಲ್ಲು ತೂರಾಟವನ್ನ ನಡೆಸಲಾಗಿದೆ. ನೋಡಿ ಇಲ್ಲಿ
ನಮ್ಮ ಭಾಷೆಗೆ ಅವಮಾನ ಮಾಡಿರೋ ಟೊಯೋಟಾ ಕಂಪ್ನಿಗೆ ಹೇಳು ಧಿಕ್ಕಾರ.
ಅಲ್ಲಿದ್ದಂಥ ಕೆಲ ಸಿಬ್ಬಂದಿ ಕೂಡ ಇದನ್ನ ಪ್ರಶ್ನೆ ಮಾಡಿದ್ರು, ಹಿಂಗೆಲ್ಲ ಮಾಡಬೇಡಿ, ಕನ್ನಡ ಬೋರ್ಡ್ ಅನ್ನ ನಾವು ಹಾಕ್ತೀವಿ, ಟೈಮ್ ಕೊಟ್ಟಿಯಾರಲ್ಲ, ಇನ್ನೂ ಒಂದು ತಿಂಗಳು ಟೈಮ್ ಇದೆ, ನಾವು ಮಾಡ್ತೀವಿ ಅಂತೇಳಿ. ಬಟ್ ಅಷ್ಟೊತ್ತಿಗೆ ಆಗ್ಲಡಿ ಈ ಕಾರ್ಯಕರ್ತರುಗಳ ಆಕ್ರೋಶದ ಕಟ್ಟೆ ಒಡೆದಾಗೋಗಿತ್ತು. ಬಹಳ ಮಂದಿ ಕೂಡ ಸೇರಿರುವಂತ ಕಾರಣಕ್ಕಾಗಿ ಅಲ್ಲಿ ಮಾತಿಗೆ ಮಾತು ಬೆಳೆದು ಕೈ ಕೈ ಮಿಲಾಯಿಸುವಷ್ಟರ ಮಟ್ಟಿಗಿನ ಗಲಾಟೆ ಮುಂದುವರಿತು. ಇದು ಈ ಏರ್ಪೋರ್ಟ್ ರಸ್ತೆಯಲ್ಲೇ ಇರುವಂತ ಟೊಯೋಟೋ ಕಂಪನಿಗೆ ಸೇರಿದಂತಹ ಸ್ಥಳದಲ್ಲಿ ಆಗ್ತಾ ಇರುವಂತಹ ಹೈಡ್ರಾಮಾಗಳು. ಸ್ವಲ್ಪ ಹೊತ್ತಿನ ಮುಂಚೆ ಇದೇ ರೀತಿಯಾಗಿ ಮಾಲ್ ಆಫ್ ಏಷ್ಯಾ, Bengaluru ಇನ ಬಹಳ ದೊಡ್ಡ ಮಾಲ್, ಅಲ್ಲೂ ಕೂಡ ಇದೇ ರೀತಿಯಾದಂಥ ಗೊಂದಲದ ವಾತಾವರಣ ಇತ್ತು. ಇದೀಗ ಟೊಯೋಟೋ ಕಚೇರಿ ಬಳಿ ಕೂಡ ಅಂಥದ್ದೇ ಗಲಾಟೆಗಳು ನಡೀತಾ ಇದೆ.
ಪೊಲೀಸರು ಕೂಡ ಬಹಳ ಸಂಖ್ಯೆ ಸಂಖ್ಯೆಯಲ್ಲಿ ಈಗ ಬಂದು ಅಲ್ಲಿ ಸೇರ್ತಾ ಇದ್ದಾರೆ. ಆಮೇಲೆ ಈ ಮಟ್ಟಿಗೆ ಇವರು ಕಲ್ ತೂರಾಟ ಮಾಡೋದು, ಬೋರ್ಡ್ ಹೊಡೆಯೋದು ಈ ಮಟ್ಟಿಗೆ ಹೋಗ್ತಾರೆ ಅನ್ನುವಂಥ ನಿರೀಕ್ಷೆ ಬಹುಶಃ ಪೊಲೀಸರಿಗೂ ಕೂಡ ಇರ್ಲಿಲ್ಲ ಅಂತ ಕಾಣಿಸುತ್ತೆ. ಹಾಗಾಗಿ ಆರಂಭದಲ್ಲಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಅಲ್ಲೇನು ಪೊಲೀಸರು ಇರ್ಲಿಲ್ಲ. ಯಾವಾಗ ಅಲ್ಲಿ ಕಚೇರಿಯವರೆಲ್ಲ ಕರೆ ಮಾಡಿದ್ದಾರೆ, ಆ ನಂತರದಲ್ಲಿ ಪೊಲೀಸರು ಬಂದಿದ್ದಾರೆ. ಬಟ್ ಅಷ್ಟರೊಳಗಾಗಿ ಆಲ್ರೆಡಿ ಹೀಗೆ ನೂರಾರು ಮಂದಿ ಸೇರ್ಕೊಂಡಿದ್ದಂಥ ಕಾರಣಕ್ಕಾಗಿ ಬಹಳ ಗೊಂದಲದ ಸನ್ನಿವೇಶ ಇದೆ. ನಾನು ಮೊದಲೇ ಹೇಳಿದಾಗ ಇಪ್ಪತ್ತೆಂಟನೇ ತಾರೀಕಿನ ತನಕ ಡೆಡ್ ಲೈನ್ ಇದೆ. ಅದಕ್ಕಿಂತ ಮುನ್ನ ಈ ರೀತಿ ಕಲ್ತೂರಾಟ ಮಾಡೋದು, ಯಾಕಂದ್ರೆ ಯಾರಿಗಾರು ಕಲ್ ಬೀಳೋದು, ಇದರಿಂದ ದೊಡ್ಡ ಅನಾಹುತ ಆಗೋದು, ಇಂಥದಕ್ಕೆಲ್ಲ ಯಾವುದೇ ಆಸ್ಪದ ಕೊಡಬಾರ್ದು ಕರವೇ ಕಾರ್ಯಕರ್ತರು ಕೂಡ. ಹಾಗಂತ ಇದೊಂದು ಎಚ್ಚರಿಕೆ ಕೂಡ ದೊಡ್ಡ ಮಟ್ಟದಲ್ಲೇ ರವಾನೆ ಆಗಿದೆ. ಅದರಲ್ಲೂ ಬಹಳಷ್ಟು ಅಂಗಡಿಗಳು ಆ ಬಹಳ ಸಂದರ್ಭದಲ್ಲಿ ಕೆಲವರು ಅದನ್ನ ಕೇಳಿದ್ರು ಕೂಡ ಬೇಕು ಅಂತಾನೆ ಅದನ್ನ ನಿರ್ಲಕ್ಷಿಸಿ ಕೇವಲ ಇಂಗ್ಲಿಷ್ ಬೋರ್ಡ್ಗಳನ್ನ ಹಾಕಿರುವಂತ ನಾವು ನೋಡಿದ್ವಿ. ಕನ್ನಡದಲ್ಲಿ ಎಲ್ಲೋ ಸಣ್ಣದಾಗಿ ಒಂದ್ ಸೈಡಿಗೆ ಹಾಕಿರ್ತಾರೆ, ಇಲ್ಲ ಹಲವು ಕಡೆ ಕನ್ನಡನೇ ಹಾಕಿರಲ್ಲ. ಕರ್ನಾಟಕದಲ್ಲಿ ಅದು ತಪ್ಪು. ಆಮೇಲೆ ನಿಯಮ ಕೂಡ ಇದೆ, ಅರವತ್ತು ಪರ್ಸೆಂಟ್ ಅಷ್ಟು ಕನ್ನಡ ಇರಬೇಕು ಅಂತ. ಅಗೈನ್ ಅದನ್ನ ವಿರೋಧಿಸಿ ಈ ರೀತಿಯಾಗಿ ಹಿಂಸಾತ್ಮಕ ರೂಪದಲ್ಲಿ ಪ್ರತಿಭಟನೆ ಮಾಡೋದು ಕೂಡ ದೊಡ್ಡ ಅನಾಹುತಕ್ಕೆ ಎಡೆ ಮಾಡಿಕೊಡುತ್ತೆ. ಅದನ್ನು ಕೂಡ ಕರವೇ ಈ ಸಂದರ್ಭದಲ್ಲಿ ಅರ್ಥಕೊಳ್ಬೇಕು.
ಕರ್ನಾಟಕದಲ್ಲಿ ಕನ್ನಡ ಬಳಕೆ ಕಡ್ಡಾಯ. ಅದರಲ್ಲೂ ಈ ಅಂಗಡಿ ಮುಂಗಟ್ಟುಗಳ ಮುಂದೆ ಇರುವಂತಹ ಬೋರ್ಡ್ಗಳಲ್ಲೆಲ್ಲ ಇನ್ ಮುಂದೆ ಕಡ್ಡಾಯವಾಗಿ ಕನ್ನಡ ಇರಬೇಕು. ನೀವು ಪ್ರಶ್ನೆ ಮಾಡ್ಬೋದು, ಬಟ್ ಹಿಂಗೆಲ್ಲ ಕಲ್ಲೊಡೆದು ಮತ್ತೊಂದು ಮಾಡೋಕ್ ಹೋಗ್ಬೇಡಿ, ಸಮಸ್ಯೆ ಆಗುತ್ತೆ. ಪೊಲೀಸರು ವರ್ತನೆ ಸರಿ ಇರಲಿಲ್ಲ, ಹಿಂಗಾಗಿ ನಮ್ಮ ಹೋರಾಟ ತೀವ್ರ ಸ್ವರೂಪವನ್ನ ಪಡೆದಿದೆ ಅಂತ ಟಿವಿ ನೈನ್ಗೆ ಟಿ ಎ ನಾರಾಯಣಗೌಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾವು ಶಾಂತ ರೀತಿಯಿಂದ ವರ್ತಿಸುವಂತೆ ಈ ಟೈಮ್ನಲ್ಲೂ ಕೂಡ ಮನವಿ ಮಾಡ್ತೀನಿ ಅಂತಾನೂ ಹೇಳಿದ್ರು. ಪೊಲೀಸರು ಸಾದಹಳ್ಳಿ ಬಳಿಯೇ ನನ್ನನ್ನ ವಶಕ್ಕೆ ಪಡೆದಿದ್ದಾರೆ. ಟಿವಿ ನೈನ್ಗೆ ಟಿ ಎ ನಾರಾಯಣಗೌಡ ಕೊಟ್ಟಿರುವಂತಹ ಹೇಳಿಕೆ ಇದು. ಬಿಬಿಎಂಪಿಯ ಎಂಟು ವಲಯದ ಅಧಿಕಾರಿಗಳು ಸರಿಯಾಗಿ ಕಾರ್ಯನಿರ್ವಹಿಸ್ತಾ ಇಲ್ಲ, ಹೀಗಾಗಿ ನಾವು ಕನ್ನಡಕ್ಕಾಗಿ ಹೋರಾಟ ನಡೆಸ್ತಾ ಇದ್ದೀವಿ. ಸ್ವಲ್ಪ ಹಾನಿಯಾಗಿದೆ, ಕಾನೂನು ಸುವ್ಯವಸ್ಥೆಯನ್ನ ಸರಿಯಾಗಿ ಪಾಲಿಸಬೇಕು ಅಂತ ನಾನು ಕೂಡ ಮನವಿ ಮಾಡ್ಕೊಳ್ತೀನಿ ಅಂತ ಟಿವಿ ನೈನ್ಗೆ ಟಿ ಎ ನಾರಾಯಣಗೌಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಪೊಲೀಸರ ವರ್ತನೆ ಸರಿ ಇರಲಿಲ್ಲ, ಈ ಕಾರಣಕ್ಕಾಗಿಯೇ ನಾವು ಉಗ್ರ ರೂಪದಲ್ಲಿ ಹೋರಾಟ ನಡೆಸಬೇಕಾಯ್ತು ಅಂತ ಅದಕ್ಕೆ ಸಮಜಾಯಿಷಿ ಕೊಡ್ತಿದ್ದಾರೆ ನಾರಾಯಣಗೌಡರು. ನಾರಾಯಣಗೌಡರ ಜೊತೆಗೆ ನಮ್ಮ ಪ್ರತಿನಿಧಿ ಶಿವಪ್ರಸಾದ್ ಮಾತನಾಡಿದ್ರು, ಬನ್ನಿ ಕೇಳೋಣ.
ಟಿವಿ ನೈನ್ ಜೊತೆಗೆ ಮಾತನಾಡೋದಕ್ಕೆ ಈ ಕುರಿತಂತೆ ಟಿ ಎ ನಾರಾಯಣಗೌಡರು ಕರವೇ ಅಧ್ಯಕ್ಷರು ಟಿವಿ ನೈನ್ ಜೊತೆಗಿದ್ದಾರೆ. ಏನ್ ಹೇಳ್ತಾರೆ ಅವ್ರನ್ನೇ ಕೇಳೋಣ ಬನ್ನಿ. ಸರ್, ಈಗಾಗಲೇ ಕರವೇ ಕಾರ್ಯಕರ್ತರು ಉಗ್ರವಾದ ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ. ಎಲ್ಲ ಒಂದ್ ಕಡೆ ಶಾಂತಿ ಸುವ್ಯವಸ್ಥೆಯನ್ನ ಕದಡುವಂತ ಕೆಲಸವನ್ನ ಕರವೇ ಕಾರ್ಯಕರ್ತರು ಮಾಡ್ತಿದ್ದಾರೆ ಅಂತ ಅನ್ನಿಸ್ತಿಲ್ವಾ ಸರ್?
ಕರವೇ ಕಾರ್ಯಕರ್ತರು ಭಾರಿ ಶಾಂತ ರೀತಿಯಿಂದಲೇ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದು. ನಾವು ಹೇಳಿದ್ದೇನೆಂದರೆ, ನಾನು ನನಗೆ ಪೊಲೀಸ್ ಕಮಿಷನರ್ ಹೇಳಿದ್ದು, Bengaluru ಒಳಗಡೆ ಬಿಡಲ್ಲ, ಆ Bengaluru ಇಗಿಂತ ಮುಂಚೆ ನಿಮ್ಮನ್ನು ತಡಿತೀವಿ ಅಂತ ಹೇಳಿದರು. ನಾನು ಒಪ್ಕೊಂಡಿದ್ದೆ, ಆಯಿತು ಅಂತೇಳಿ. ಆದರೆ ಇಲ್ಲಿಯ ಪೊಲೀಸ್ ಅಧಿಕಾರಿಗಳು ಭಾರಿ ದುರಾಂಕಾರದಿಂದ ವರ್ತಿಸಿರು. ನನ್ನ ಜೊತೆಯಲ್ಲಿ ಅವರ ವರ್ತನೆ ಹೇಗಿತ್ತು ಅಂದರೆ, ಅವರು ಪೊಲೀಸ್ ಅಧಿಕಾರಿಗಳಿಗೆ ನಾವು ಭಾರಿ ವಿನಂತಿಯಿಂದ ಕೇಳ್ಕೊಂಡಿದ್ದೀವಿ, ಭಾರಿ ಶಿಸ್ತಿನಿಂದ, ಯಾವುದೇ ಒಂದು ಸಣ್ಣ ಹಾನಿ ಆಗದಂಗೆ ನಾನು ಮೆರವಣಿಗೆ ಕರ್ಕೊಂಡು ಹೋಗ್ತೀನಿ. ನನ್ನ ಇಲ್ಲಿವರೆಗೂ ಇಪ್ಪ ಮೂವತ್ತೈದು ವರ್ಷದ ಹೋರಾಟದ ಹಾದಿಯಲ್ಲಿ ಯಾವತ್ತೂ ಒಂದು ಕೈ ಘಟನೆಗೆ ಅವಕಾಶ ಕೊಟ್ಟಿಲ್ಲ. ಬೇಡ ಅಂತ ಹೇಳಿ ಹೇಳಿದ್ರೆ ಪೊಲೀಸ್ ಅಧಿಕಾರಿಗಳು ಬಲವಂತವಾಗಿ ನನ್ನ ಬಂಧಿಸಿರು. ಆ ಬಂಧಿಸಿದ ಕಾರಣ ಕರವೇ ಕಾರ್ಯಕರ್ತರು ರೊಚ್ಚಿಗೆದ್ರು.
ನ್ಯಾಷನಲ್ ಹೈವೇ ಏಳರಲ್ಲಿ ಇರ್ತಕ್ಕಂಥ ಅಕ್ಕಪಕ್ಕದ ಅಂಗಡಿ ಮುಂಗಟ್ಟುಗಳಿಗೆ ಹಾನಿಯನ್ನ ಮಾಡ್ತಿದ್ದಾರೆ. ಓ ಈಗಾಗಲೇ ಹೋರಾಟದ ಸ್ವರೂಪ ಉಗ್ರವನ್ನ ತಳೆತಿರ್ತಕ್ಕಂಥದ್ದು. ಈ ಕಾರ್ಯಕರ್ತರಿಗೆ ಏನ್ ಹೇಳೋದಕ್ಕೆ ಬಯಸ್ತೀರಾ ಸರ್ ಈ ಮೂಲಕ?
ನನ್ನ ಕಾರ್ಯಕರ್ತರು ಕಾನೂನನ್ನ ಕೈಗೆ ಎತ್ಕೋಬೇಡಿ, ಕಾನೂನು ಕೈ ಎತ್ಕೋಬೇಡಿ. ಇರಲಿ, ಇಪ್ಪತ್ತೆಂಟು ಗಡುವು ಕೊಟ್ಟಿದ್ದೀವಿ, ಅದು ಸರಿ ಆಗಲಿಲ್ಲ ಅಂದರೆ ಆಮೇಲೆ ನಾನು ಕರೆ ಕೊಡ್ತೀನಿ. ಇವತ್ತು ಯಾವ ಆಂಗ್ಲ ಫಲಕ ಕನ್ನಡ ಇಲ್ಲದ ಆಮ ಆಂಗ್ಲ ಫಲಕಗಳಿದ್ದಾವೆ, ಅದಕ್ಕೊಂದಿಷ್ಟು ಹಾನಿ ಆಗಿದೆ, ಇಲ್ಲ ಅಂತ ಹೇಳಲ್ಲ. ಆದರೆ ನನ್ನ ಕಾರ್ಯಕರ್ತರಿಗೆ ನಾನು ಕರೆ ಕೊಡ್ತೀನಿ, ದಯವಿಟ್ಟು ನೀವು ಕಾನೂನನ್ನ ಕೈಗೆತ್ಕೋಬೇಡಿ. ಅದಕ್ಕೋಸ್ಕರ ಸರ್ಕಾರ ಸರಿಯಾದ ಕ್ರಮ ತಗೋಬೇಕು. ಈಗ ಸರ್ಕಾರದ ಕಾಯ್ದೆ ಹೇಳುತ್ತೆ, ಯಾವುದೇ ನಾಮಫಲಕದಲ್ಲಿ ಶೇಕಡ ಅರವತ್ತಷ್ಟು ಕನ್ನಡವನ್ನು ಬಳಸಬೇಕು ಅಂತ ಹೇಳುತ್ತೆ.
ಸರ್, ಬಿಬಿಎಂಪಿ ಅಧಿಕಾರಿಗಳ ಕ್ರಮ ಕೈಗೊಳ್ಳದೇ ಇರೋದಕ್ಕಂದ್ರೆ ಈ ಒಂದು ಉಗ್ರ ರೀತಿಯ ಹೋರಾಟವನ್ನು ನೀವು ಮಾಡ್ತಿರ್ತಕ್ಕಂಥದ್ದು.
ಹೌದು ಹೌದು ಹೌದು, ನೀವು ಕ್ರಮ ತಗೋಬೇಕು. ಯಾಕೆಂದ್ರೆ ಅವರು ಹಣಕ್ಕಾಗಿ ಕನ್ನಡದ ಸ್ವಾಭಿಮಾನವನ್ನ ಮಾರ್ಕೊಂಡಿದ್ದಾರೆ. ಪ್ರತಿ ವರ್ಷ ಏನು ರಿನ್ಯೂವಲ್ ಮಾಡುವಾಗ ನಿಮ್ಮ ಕಾಯ್ದೆ ಹೇಳುತ್ತೆ, ಯಾರು ಕನ್ನಡದ ನಾಮಫಲಕವನ್ನು ಹಾಕಿರಲ್ವಾ ಅಂಥವರ ಮೇಲೆ ನೀವು ದಂಡ ಹಾಕಬೇಕು, ಮೂರು ತಿಂಗಳು ಜೈಲಿಗೆ ಕಳಿಸ್ಬೇಕು ಅಂತ ಹೇಳಿ ನೀವೇ ಮಾಡಿದಂಥ ಕಾಯ್ದೆ ಇಟ್ಕೊಂಡು ಇವತ್ತು ನೀವು ಆ ಕಾಯ್ದೆಯ ಕಾನೂನನ್ನ ಜಾರಿ ತರದೆ ಹೋದರೆ ಏನು ಅರ್ಥ?
ಈಗಾಗಲೇ ನಿಮ್ಮನ್ನ ಪೊಲೀಸರು ವಶಕ್ಕೆ ಪಡೆದಿರ್ತಕ್ಕಂಥದ್ದು, ನಿಮ್ಮ ಮುಂದಿನ ಹೋರಾಟದ ರೂಪುರೇಷೆ ಯಾವ ರೀತಿ ಇರುತ್ತೆ, ಯಾವ ರೀತಿಯಾಗಿ ಪಾಠ ಕಲಿಸಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ದಾರೆ?
ನಾನು ನಾನು ಹೇಳ್ತಾ ಇದ್ದೀನಿ ನೋಡಿ, ಈಗಲೂ ಅಷ್ಟೇ ಹೇಳ್ತಾ ಇದ್ದೀನಿ. ಮಾನ್ಯ ಸಿದ್ದರಾಮಯ್ಯನವ್ರ ಬಗ್ಗೆ ನನಗೆ ಭಾರಿ ಗೌರವ ಇದೆ, ಭಾರಿ ಕನ್ನಡದ ಕಳಕಳಿ ಅಭಿಮಾನ ಇರೋವಂಥ ಮುಖ್ಯಮಂತ್ರಿಗಳು ಅಂತ ಭಾವಿಸಿದ್ದೀನಿ. ಸಿದ್ದರಾಮಯ್ಯನವರೇ, ನೀವು ಕನ್ನಡದ ವಿಚಾರದಲ್ಲಿ ರಾಜಿ ಆಗಬೇಡಿ, ನಾಡು ನುಡಿ ವಿಚಾರದಲ್ಲಿ ರಾಜಿ ಆಗಬೇಡಿ. ಏನೇ ಇರಲಿ, ನಿಮ್ಮ ಸರ್ಕಾರ ಬರಬೇಕಾದ್ರೆ ನಾವು ನಿಮಗೆ ಸಹಾಯ ಮಾಡಿದ್ದೀವಿ, ಅದನ್ನು ಮನಸ್ಸಲ್ಲಿ ಇಟ್ಕೊಳ್ಳಿ. ಇದು ಬಿಟ್ಟು ನೀವು ಕನ್ನಡದ ನಾಡು ನುಡಿ ಹೋರಾಟ ಮಾಡೋರ್ನ ಪೊಲೀಸ್ನನ್ನ ಮುಂದಿಟ್ಕೊಂಡು ಹತ್ತಿಕ್ಕುವ ಪ್ರಯತ್ನ ಮಾಡಿದ್ರೆ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಕರವೇ ನಿಮ್ಮ ವಿರುದ್ಧ ನಿಲ್ಲಬೇಕಾಗುತ್ತೆ ಅನ್ನೋ ಎಚ್ಚರಿಕೆಯನ್ನ ಸರ್ಕಾರಕ್ಕೆ ಕೊಡ್ತೀವಿ.
ಎಸ್, ಇದಿಷ್ಟು ಕೂಡ ಟಿ ಎ ನಾರಾಯಣಗೌಡರು ಹೇಳ್ತಿರ್ತಕ್ಕಂಥ ಮಾತು. ಕ್ಯಾಮ್ರಾಮನ್ ರವಿ ಜೊತೆ ಶಿವಪ್ರಸಾದ್, ಟಿವಿ ನೈನ್, Bengaluru.
ನನ್ನ ಜೊತೆಗೆ ಪೊಲೀಸರು ವರ್ತನೆ ಸರಿ ಇರಲಿಲ್ಲ, ಈ ಕಾರಣಕ್ಕಾಗಿಯೇ ಈ ರೀತಿಯಂತ ಉಗ್ರ ಪ್ರತಿಭಟನೆಯನ್ನ ನಡೆಸಬೇಕಾಗಿ ಬಂತು ಅಂತ Karavae Narayana Gowda ಹೇಳ್ತಾ ಇದ್ದಾರೆ. ಬಟ್ ಅದು ಬಹಳ ಹಾನಿ ಉಂಟು ಮಾಡುವಷ್ಟರ ಮಟ್ಟಿಗೆ ಮುಂದೆ ಹೋಗ್ತಾ ಇರುವಂಥದ್ದು ಬಹಳ ದುರಂತದ ಸಂಗತಿ. ಅದಕ್ಕೆಲ್ಲ ಆಸ್ಪದ ಕೊಡಬಾರ್ದು. ನಾರಾಯಣಗೌಡರು ಕೂಡ ಹೌದು, ಸುಮಾರು ಎರಡು ದಶಕಗಳಿಂದ ಈ ಕನ್ನಡದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತಮ್ಮದೇ ಆದಂಥ ಒಂದು ಸಂಘಟನೆ ಮಾಡಿಕೊಂಡು ಹೋರಾಟ, ಇದಕ್ಕೆಲ್ಲ ಗೌರವ ಅನ್ನುವಂಥದ್ದಿದೆ. ಆದರೆ ಈ ಥರ ಕಲ್ಲೊಡೆಯೋದು ಇಂಥ ಸಂದರ್ಭದಲ್ಲಿ ಯಾರಿಗಾದ್ರೂ ಏನಾದರೂ ಪೆಟ್ಟಿಗಿಟ್ಟು ಆಗ್ಬಿಟ್ರೆ ಎಂತ, ನಾವು ನಮ್ಮ ಕನ್ನಡದ ಮಂದಿಗೆ ಪೆಟ್ಟ, ಯಾರಿಗಾದ್ರೂ ಅದು ಪೆಟ್ಟು ಪೆಟ್ಟೇನೆ, ಅವ್ರಿಗಾದ್ರೆ ಏನು ಉತ್ತರ ಕೊಡ್ತಾರೆ ಇವ್ರು ಹಿಂಗೆ ಹೊಡೆದ್ರಲ್ಲ ಅಂತ ಕೇಳಿದಂಥ ಸಂದರ್ಭದಲ್ಲಿ. ಹಾಗಾಗಿ ಇಂಥದಕ್ಕೆಲ್ಲ ಆಸ್ಪದ ಕೊಡಬಾರ್ದು. ಆಮೇಲೆ ವಿಚಾರ ಅಂತ ಅಂದ್ರೆ ಡೆಡ್ಲೈನ್ ಅನ್ನ ಸರ್ಕಾರವೇ ಕೊಟ್ಟಿದೆ, ಈಗ ಆಲ್ರೆಡಿ ಪಾಲಿಕೆನೇ ಕೊಟ್ಟಿದೆ. ಅದರ ನಡುವೆ ಹಿಂಗೆ ಗಲಾಟೆ ಮಾಡೋಕ್ ಹೋಗೋದು ಎಷ್ಟು ಸರಿ ಇದು?
ಆಮೇಲೆ ಹೇಳಿ ಕೇಳಿ ಏರ್ಪೋರ್ಟ್ ರೋಡ್, ಈ ಪ್ರತಿಯೊಬ್ರು ಕೂಡ ಬಹಳ ಹರಿಬರಿಯಲ್ಲೇ ಅಲ್ಲಿ ಓಡಾಡುವಂಥವ್ರು. ಯಾಕಂದ್ರೆ ಏರ್ಪೋರ್ಟ್ಗೆ ಹೋಗುವಂಥ ನಿಟ್ಟಿನಲ್ಲಿ ಸುಮಾರು ಏಳು ಕಿಲೋಮೀಟರ್ ಉದ್ದದ ಒಂದು ಅಲ್ಲಿ ಫ್ಲೈಓವರ್ ಕೂಡ ಇದೆ. ಅದಾದ ನಂತರದಲ್ಲಿ ಅಲ್ಲಿ ಸಿಗ್ನಲ್ ಫ್ರೀ ಕಾರಿಡಾರ್ ಇದ್ದ ಹಾಗದು. ಬಟ್ ಇವತ್ತು ಅಂಥ ಕಡೆನೂ ಕೂಡ ಬಹಳ ಟ್ರಾಫಿಕ್ ಜಾಮ್ ಉಂಟಾಗ್ಬಿಡ್ತು because of ಈ ಪ್ರತಿಭಟನೆ ಕಾರಣದಿಂದಾಗಿ. ವಾಹನ ಸವಾರರು ಬಹಳ ಪರದಾಡಬೇಕಾಯ್ತು. ಅದರಲ್ಲೂ ಈ ಫ್ಲೈಟ್ ಹಿಡಿಯೋಕೆ ಹೋಗುವಂಥ ಮಂದಿ ಎಲ್ಲ ಬಹಳ ಸಂಕಷ್ಟಕ್ಕೆ ಬೀಳ್ಬೇಕಾದಂಥ ಸಂದರ್ಭ ಬಂತು. ಆಮೇಲೆ ನಿಮ್ಗೆ ಗೊತ್ತಿರಲಿ, ಈ ಕ್ರಿಸ್ಮಸ್ ಟೈಮ್ನಿಂದ ಜನವರಿ ಎರಡನೇ ತಾರೀಕಿನ ತನಕ ಈ ಫ್ಲೈಟ್ ಫೇರ್ ಅನ್ನುವಂಥದ್ದು ಫಿಫ್ಟಿ ಪರ್ಸೆಂಟ್ ಜಾಸ್ತಿ ಆಗಿದೆ. ಆಯಾ ಏರ್ವೇಸ್ಗಳು ಅಷ್ಟು ಕಾಸ್ಟ್ಲಿ ಮಾಡ್ಯಾರೆ. ಅಂಥದ್ರಲ್ಲೂ ಟಿಕೆಟ್ ಪಡೆದು ಹೋಗ್ತಾ ಇರುವಂಥ ಮಂದಿಗೆ ಏನಾದ್ರು ಫ್ಲೈಟ್ ಮಿಸ್ ಆದ್ರೆ ಏನ್ ಕತೆ ಹೇಳಿ? ಇಲ್ಲಿ ನಾವು ನೋಡ್ತಾ ಇದೀವಲ್ಲ, ಈ ಪ್ರೆಸ್ಟೀಜ್ ಗ್ರೂಪ್ಗೆ ಸಂಬಂಧಪಟ್ಟ ಹಾಗಿನ ಕೆಲ ಲೋಗೋಗೆಲ್ಲ ಈಗ ಮಸಿ ಬಳಿತಾ ಇರುವಂಥದ್ದನ್ನ ನೋಡ್ತಾ ಇದ್ದೀವಿ.